ನನ್ನ ಶಾಲೆ. ನನ್ನ ಹೆಮ್ಮೆ ನನ್ನ ಶಾಲೆ, ಬನ್ನಿಕೋಡಿನ ಪ್ರೌಢಶಾಲೆ. ನನ್ನ ಹೆಮ್ಮೆ ನನ್ನ ಶಾಲೆ, ಬನ್ನಿಕೋಡಿನ ಪ್ರೌಢಶಾಲೆ. ಸೇವೆಗೆ ಸೇರಿದಂದಿನಿಂದಲೂ ಇಂದಿನ ದಿನದವರೆಗೂ ಬಿಡದೆ ಸೇವೆಗೈಯುತ್ತಿರಲು ತೃಪ್ತಿದಾಯಕ ಜೀವನವು. ನನ್ನ ಹೆಮ್ಮೆ ನನ್ನ ಶಾಲೆ, ಬನ್ನಿಕೋಡಿನ ಪ್ರೌಢಶಾಲೆ. ನನಗೆ ಮಾರ್ಗದರ್ಶನ ಮಾಡಿದ ಅದೆಷ್ಟೋ ಅಧಿಕಾರಿ ವರ್ಗವು, ನನ್ನ ತಪ್ಪುಗಳನ್ನು ತಿದ್ದಿ ಮುನ್ನಡೆಸಿರುವ ಅಧಿಕಾರಿ ವರ್ಗವು. ನನ್ನ ಹೆಮ್ಮೆ ನನ್ನ ಶಾಲೆ, ಬನ್ನಿಕೋಡಿನ ಪ್ರೌಢಶಾಲೆ. ನನ್ನ ವಿದ್ಯಾರ್ಥಿಗಳೆಷ್ಟೋ ಮಂದಿ ಉತ್ತಮ ಸೇವೆಗೈಯುತಿಹರು, ನನ್ನ ಪಾಠದ ವೈಖರಿಯನ್ನು ಇಂದಿಗೂ ಸ್ಮರಿಸುತಿಹರು. ನನ್ನ ಹೆಮ್ಮೆ ನನ್ನ ಶಾಲೆ, ಬನ್ನಿಕೋಡಿನ ಪ್ರೌಢಶಾಲೆ. ನಮ್ಮ ಅಪ್ಪ ಅಮ್ಮ ಕಲಿತ ಗುರುಗಳ ಬಳಿಯಲ್ಲಿಯೇ ನಾವು ವಿದ್ಯೆ ಕಲಿಯುತಿಹೆವು ಎಂದು ಮಕ್ಕಳು ಬೀಗುತಿಹರು. ನನ್ನ ಹೆಮ್ಮೆ ನನ್ನ ಶಾಲೆ, ಬನ್ನಿಕೋಡಿನ ಪ್ರೌಢಶಾಲೆ. ಎಂಥ ಹೆಮ್ಮೆ ಇಂಥ ಶಾಲೆ ನನಗೆ ಪುಣ್ಯ ದೊರೆತದ್ದು. ಇಲ್ಲೇ ಸೇವೆ ಪೂರ್ಣಗೊಳಿಸುವ ಆಸೆ ಬಯಸುವೆನು. ಇಲ್ಲೇ ಸೇವೆ ಪೂರ್ಣಗೊಳಿಸುವ ಆಸೆ ಬಯಸುವೆನು. ನನ್ನ ಹೆಮ್ಮೆ ನನ್ನ ಶಾಲೆ, ಬನ್ನಿಕೋಡಿನ ಪ್ರೌಢಶಾಲೆ. ನನ್ನ ಹೆಮ್ಮೆ ನನ್ನ ಶಾಲೆ, ಬನ್ನಿಕೋಡಿನ ಪ್ರೌಢಶಾಲೆ.